ಹ್ಮ್ ನೋಡ್ಬಾರ್ದು ನೋಡಿದಪ್ಪ.
ಯಪ್ಪ ಹಿಂಗ್ ಮಾಡತ್ತಾನ ನೋಡು.
ಈ ಮೊಬೈಲ್ ಸಂಬಂಧ ಎಟ್ಟು ಬರ್ಗೆಟ್ಟು ಅಂದ್ರ ನಾವೀಗ ಮೈನ್ ಇದ ಚಡ್ಡಿ ಇದ ಶರ್ಟ್ ಹಾಕೊಂಡ್ ಒಂದು ಕಾರ್ಯಕ್ರಮ ಹತ್ತತ್ತಿದ್ದ, ಚಡ್ಡಿಯ ಕೈ ಹಾಕಿ ಹೋಗಿ ಪಡ್ದಾಗ ಒಯ್ಯಾತ ನೀವು. ಜಕ್ಕೊಂದ್ ಮೈನಿ ಜಕ್ಕೊಂದ್ ಮೈ ಏನ್ ಅವ್ ಗಂಡಸದಾನ ಬಾಯಿನಿ, ಅವ ಫುಲ್ ಡಿಂಗದ ಗಂಡಸಿದ್ರು ಚಂದ ಅದನ್ರಿ ಅತ್. ಗಂಡಸರು ಹೆಂಗಸರು ಅವ್ರನ್ನು ಹೋಗ್ಬಿಟ್ಟತ್ ನಮಗ. ಯಾಕಪ್ಪ ಅಂದ್ರ ನಮ್ಮ ಕಡೆ ಏನ್ ಇರ್ತೈತಿ, ಇಲ್ಲಿ ಎಂಟು ಗಂಟೆಗೆ ಬೇರೆ, ಹನ್ನೊಂದು ಗಂಟೆಗೆ ಬೇರೆ ಮನುಷ್ಯ. ಇದು ಎಂಟರಿಂದ ಹನ್ನೊಂದು ನಡಕ್ ಏನ್ ಆತಂದ್ರ ಒಂದು ಕ್ವಾರ್ಟರ್ ಎರಡ್ ಎಗರೈಸ ಅವತಾರ ಚೇಂಜ್. ಒಂದೊಂದ್ ಕಡೆ ನಾವು ಹೋದಾಗ ಹಿಂಗ ಆಕತಿ. ಎಂಟು ಗಂಟೆಗೆ ನಮಸ್ಕಾರ ರಾಜವಣ್ಣ, ಹನ್ನೊಂದು ಗಂಟೆಗೆ ಅಣ್ಣ ಸುಳ್ಳು ಮಗ. ಈ ಲೆಕ್ಕಕ್ಕೆ ನಮ್ಮ ಕಡೆ ಮಂದಿ ಮಾಮ ಓರ್ಯ ಅಂದಂಗ ನಾ ಟೇಲರ್ ಮಾಮ ಓರ್ಯ. ತಿಂಡಿಲೇ ಟೇಲರ್ ಆಗ್ಬೇಕಂದಿನಿ, ಟೇಲರ್ ಆಗಿನ ಕರೆ. ನೀ ಎಲ್ಲರ ಚಡ್ಡಿ ಗಿಡ್ಡಿ ಹೊಲ್ಸಾಕ್ ಬಂದಿ, ನಾ ಲೇಡೀಸ್ ಟೇಲರ್. ಇವ ನನ್ನ ಮಗ ಅದಟ್ರ ಕೆಟ್ಟ ಸುಳ್ಳು ಮಗ ಅದಾನವ. ಫ್ಲೋ ಫ್ಲೋದಾಗ ಬರ್ತಿರ್ತಾರ, ಕೇಳ್ಕತ್ತಾರ ಬಾವ ಅಡ್ಚಿ ಮಗನ. ಹ್ಮ್ ಎಲ್ಲಾರಿಗೂ ಹೇಳ್ಬೇಕಂದ್ರ ಮಕ್ಳ ಆಗ್ಬೇಕಾರ ದೇವರ ದಿನರ ಹೊಕ್ಕಾರ. ನಾ ಆಕ್ಚುಲಿ ಇವ್ ಹುಟ್ಟಬೇಕಾರ ಯಾವ ಲಾಜ್ ಬಿಟ್ಟಿಲ್ಲ, ಯಾವ ಊರ್ ಬಿಟ್ಟಿಲ್ಲ ಮೊಮ್ಮಗವ್ರ.
ಯಪ್ಪ
ಅದ ಫ್ಲೋ ಫ್ಲೋದಾಗ ಬರ್ತಿರ್ತಾವ. ಅಪರೂಪ ಹುಟ್ಟ್ಯಾ ನೀವು. ಎಲ್ಲಾನು ಹೇಳ್ತೀನಿ ತಡಿ, ನೀ ಒಳ್ಳೆ ಬರಿಗೈತು. ಏಯ್ ಆ ಅಂದಂಗ ಆಕ್ಚುಲಿ ನಿನಗೆ ಇಲ್ಲಿ ಓನ್ಯಾಗ ಕಾಡತ್ತಾರತ್ತಲ್ಲ, ಯಾರು ಕಾಡತ್ತಾರ ನಿನಗ?
ಇಲ್ಲಿ ಕೂತಾರ ನೋಡಪ್ಪ ಹುಡುಗರ, ಬಾಳ ಕಾಡಕತ್ತಾರ.
ಇವ ಏನಂತ ಕೈಯ ನಾವು
ನಿಮ್ಮ ಅವ್ವ ಯಾರ ನಿಮ್ಮ ಅವ್ವ ಯಾರ ಅಂತ ನೀ ನೋಡ್ರಿ ಹದಿಮೂರ್ ಹೆಂಗಸರ್ ತೋರಿಸಿ ಈಕೆ ನಿಮ್ಮ ಅವ್ವ ಈಕೆ ನಿಮ್ಮ ಮಮ್ಮಿ ಅಂದ ಯಾರಂತ ಹೇಳೋಳು.
ಹೆಂಗಾತೋ ಇವತ್ತು ಉದಗಟ್ಟಿಗೆ ಬಂದ ನಾನು ಒಂದು ಮಾತು ಕ್ಲಿಯರ್ ಮಾಡಿಬಿಡುನು. ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ನಾನ ನಿಮ್ಮ ಅಪ್ಪ ನಿನ್ನವ್ ನಿನ್ನ ಕುತ್ತಿಗೆ ಕುಕ್ಕೊಂಡ್ ಹೇಳ್ಯಾನ. ಹೋಲ್ ಬಿಡು, ಎಲ್ಲಿ ಹೋಗಿದ್ದೀಗ?
ಸಾಲಿಗೆ ಹೋಗಿನಿ.
ಇಟ್ಲಾಗ ಯಾಕೆ ಬಂದಿ?
ಅವ ನಮ್ ದೋಸ್ತ ಶಂಕರ ಇದ್ದು ಗೊತ್ತೈತೆ, ಅವ್ರ ಆಯಿ ನೆಗದ್ ಬಿದ್ದಳ ಅಂತ ಇವತ್ತ.
ಹಾ ಹಾ
ಮತ್ತೆ ಎಕ್ಸಾಮ್ ಬೇರೆ ಇದ್ದು ಎಲ್ಲಾ ತೋರ್ಸನ್ ಬಾ ಅಂದಿದ್ದ, ಅವ್ನ ಭರೋಸೆ ಮೇಲೆ ಹೋಗಿನ. ಅವ ಇಲ್ಲ ಅಂದ್ಮೇಲೆ ಹಂಗ ಪೇಪರ್ ಕೊಟ್ಟು ಹೊಳ ಬಂದ್ಬಿಟ್ಟು.
ಶಂಕರ್ಯಾನ ಭರೋಸೆ ಮ್ಯಾಲ ಸಾಲಿ ಹೋಗಿದ್ದೇನಿ ಅಂದ್ರ ಮಂದಿ ಭರೋಸೆ ಮ್ಯಾಲ ಉಡಿಸೆ ನಾ ನಿನಗ ಅಲ್ಲ.
ಹಾ
ಹೋಲ್ ಬಿಡು, ಸಾಲ್ಯಾಗ ಟ್ಯೂಷನ್ ಗೀಷನ್ ಹೆಂಗ್ ನಡ್ದೈತಿ ಅಂದ ಹಂಗ ಬಾಯಿ ಮಾತ್ರ ಏ ಮಸ್ತ್ ಅಲ್ಲ, ಚೆಕ್ ಮಾಡ್ಬೇಕಣ.
ಏ ಮಸ್ತ್ ನಡ್ದೈತ್ಲಿ. ಚೆಕ್ ಮಾಡ್ದೆ.
ನಾ ಏನಾರ ಒಂದು ಪ್ರಶ್ನೆ ಕೇಳ್ತೀನಿ, ಬರಬರ ಉತ್ತರ ಹೇಳ್ಬೇಕು ಅದಕ್ಕೆ.
ಹಾ ಹಾ ಕೇಳ.
ಹೇಳ್ತೆ ಈಗ ಹೇಳು, ಜಗತ್ತಿನ ಎರಡನೇ ಯುದ್ಧ ಯಾವಾಗಾತ?
ಜಗತ್ತಿನ ಎರಡನೇ ಯುದ್ಧ ಒಂದನೇದಾದ್ಮೇಲೆ.
ಬಾಳ ಶಾನೆ ಆಯ್ತು ಈ ವಾರ. ಅಂದಂಗ ಬಿಡ, ಅದು ಮತ್ತೊಂದು ಹೇಳ್ತೀನಿ, ಮತ್ತೊಂದು ಕೇಳ್ತೀನಿ ಹೇಳ್ಬೇಕ.
ಹಾ
ಪಟ ಪಟ ಹದಿನೈದು ಹಣ್ಣಿನ ಹೆಸರು ಹೇಳಿಗೆ.
ಹದಿನೈದು ಹಣ್ಣಿನ ಹೆಸರ ಮೋಸಂಬಿ, ಚಿಕ್ಕು, ಆಪಲ್, ಒಂದ್ ಡಜನ್ ಬಾಳಿಕಾಯಿ.
ಹಾ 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 ನಿನ್ ಜೊತೆ ಹೋಗ್ಕಾನ ಸ್ವಾಲಿಗೆ ಅಂದಾಗಿಟ್ಟು ಶಾನೆ ಆಗ್ಯಾನ. ಅದ ಲೆಕ್ಕಾಚಾರಕ್ಕೆ ಏನಂತಾರ ಗಣಿತ ಅಲ್ವಾ ಶಾಲ್ಯಾಗ?
ಹಾ.
ಆ ಆ ಗಣಿತ ಬಗ್ಗೆ ಅವ್ರು ಚೆಕ್ ಮಾಡು. ನಾ ಏನಾರ ಲೆಕ್ಕ ಕೇಳ್ತೀನಿ, ಬರೋಬ್ಬರ ಹೇಳ್ಬೇಕ.
ಹಾ.
ಈಗ ಹೇಳು, ಮೂರ ಮೂರ ಎಷ್ಟು?
ಹಿಡ್ಕೊ, ಲೆಕ್ಕ ಮಾಡ್ಕೊ. ಆರು ಆರು.
ಬರಬರ, ಗುಡ್ ಬಾಯ್. ಈಗ ಹೇಳು, ನಾಲ್ಕ ನಾಲ್ಕ ಎಷ್ಟು?
ಎಂಟು ಎಂಟು.
ಏ ಐಟ್ಯಾಕ ಹಾರಾಡ್ತಿ? ಸಿದಾನಿಲ್ಲ, ಕಿಸೆದಾಗ ಕೈ ಹಾಕಿ ಸಿದಾನಿಲ್ಲ, ಸಿದಾನಿಲ್ಲ. ಈಗ ಹೇಳು, ಐದ ಐದ ಎಷ್ಟು?
ಹನ್ನೊಂದು.
ಇನ್ನೊಮ್ಮೆ ಚೆನ್ನಾಗಿ ಲೆಕ್ಕ ಮಾಡು.
ಹನ್ನೊಂದು ಬರತ್ತಾವ ಯಪ್ಪ.
ಜಾಡ್ ಸಿದಿಗೆ ಹೋಯ್ತು ನೀ ತೆಳಗ್ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ. ಇನ್ನೊಮ್ಮೆ ಚೆನ್ನಾಗಿ ಲೆಕ್ಕ ಮಾಡ.
ಹನ್ನೊಂದ ಬರತ್ತಾವ.
ಕೈ ತೆಗಿಯಟ, ಕೈ ತೆಗಿ, ಈಗ ಲೆಕ್ಕ ಮಾಡು.
ಏ, ಹತ್ತು ಬರಾಕತ್ತ.
ಬಾಯ್ಲೇಟ ಚಡ್ಡಿ ಕಿಸಿ ಹರ್ದತ್ತನ?
ನಿಂಗೆ ಗೊತ್ತಾತು?
ಅಂದಾಗ ಹನ್ನೊಂದು ಬರತ್ತಾವ. ಅಲ್ಲಾರೆ ಸಣ್ಣ ಸಣ್ಣ ಹುಡುಗರು ಕೆಡ್ಸಿ ಬಾವ ಅಡ್ಸಿ ಮಗನ ತಂದ ಕೇಸಿ ಹೋಲ್ ಬಿಡಿಗೆ ಸಾಲಿ ಅಂದ್ರೆ ಹೆಂಗಾದ್ರು ಲಗುಟ್ ಬಂದಿ ಅಂಗಡಿ ಬಾಗಿಲಿ ಕುಂಡ್ರ ಇಲ್ಲಿ.
ಹಾ.
ಗಂಡಸಿದ್ರ ನಮ್ಮ ಅಪ್ಪ ಇಲ್ರ ಅಂತ ಹೇಳ, ಹೆಂಗಸರಿದ್ರ ಪಟ್ನ ಕಳ್ಸ ಹೋಗ್.
ಹಾ. ಆಯ್ತಾಯ್ತು.